ಅಲ್ಪ ತಿಳುವಳಿಕೆಯನ್ನು ಬಿಟ್ಟು ದೊಡ್ಡತನ ಮೆರೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ರೀತಿ ಮುಂದುವರೆದ್ರೆ ಉಗ್ರ ಪ್ರತಿಭಟನೆ. ಸಾಂಕೇತಿಕವಾಗಿ ಗುರುವಾರ ಹನ್ನೊಂದು ಗಂಟೆ ಹತ್ತೂವರೆ ನಮ್ಮ ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ರಸ್ತೆ ತಡೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಎಲ್ ಮುಖ್ಯವಾಗಿ ನಮ್ಮ ರೈತ ಸಂಘದವರು ಮತ್ತೆ ಜನಪರ ಸಂಘಟನೆಗಳೆಲ್ಲರೂ ಸೇರಿ ಇದೊಂದು ರಸ್ತೆ ತಡೆ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಧೋರಣೆ ಇದೇ ಆಯಿತು ಅಂತಂದ್ರೆ ಇಂಥ ಹತ್ತು ಹಲವಾರು ಉಗ್ರ ಕ್ರಮಗಳು ನಮ್ಮ ನಾವು ಗಟ್ಟಿಯಾಗಿದ್ದೀವಿ ಈ ವಿಚಾರದಲ್ಲಿ. ನೀವು ನಿಮ್ಮ ಅಲ್ಪ ತಿಳುವಳಿಕೆಗೆ ಈ ನಮ್ಮ ನಮ್ಮ ಇರ್ತಕ್ಕಂಥವ್ರೆಲ್ಲರಿಂದನೂ ರೈತ ವಿರೋಧಿ ತಿಳುವಳಿಕೆಗೆ ನಮ್ಮ ಧಿಕ್ಕಾರವಿರಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಈ ವಿಚಾರ ನಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೊರ ಜಗತ್ತಿಗೆ ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರಕ್ಕೂ ಕೂಡ ಮಾನ್ಯ ಶಾಸಕರಾದಂಥ ಬಾಲಕೃಷ್ಣ ಅವರು ಕೂಡ ನಾಡಿದ್ದು ಗುರುವಾರ ಭಾಗವಹಿಸ್ತಾರೆ. ಅದಾದ ನಂತರ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಬಳಿಗೆ ಈ ಒಂದು ನಿಯೋಗ ಮಾಗಡಿ ತಾಲೂಕಿನಿಂದ ನಮ್ಮ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಗಡಿ ಕಾಯ್ತಕ್ಕಂಥ ಕೆಲಸವನ್ನ, ನಾಡು ನುಡಿಯನ್ನ ಕಾಯ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲರನ್ನ ಒಳಗೊಂಡಂತ ಒಂದು ತಂಡವನ್ನು ತೆಗೆದುಕೊಂಡೋಗಿ ವಾಸ್ತವದ ಅರಿವನ್ನ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ತಾವು ಹೊರ ಜಗತ್ತಿಗೆ ಬಹಳ ಚೆನ್ನಾಗಿ ತಿಳಿಸ್ಕೊಡ್ಬೇಕು. ಯಾಕೆಂದ್ರೆ ಇದು ಇದು ಒಬ್ಬ ಒಬ್ಬ ರೈತ.